ಹಾಕಿರ್ತಕ್ಕಂಥ ಮತ್ತೆ ಒಂದು ಶೃಂಗಾರವಾಗಿರ್ತಕ್ಕಂಥ ಒಂದು ಶಾಲೆಗೆ ನನ್ನ ಗೆಳತಿ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾಳೆ ಅನ್ನುವಂತಹ ಭಾವನೆಯನ್ನು ತೊರೆತು, ನನ್ನ ಶಾಲೆ, ನನ್ನ ಒಂದು ಗುರಿ ಸಾಧನೆ ಏನಾಗಿರಬೇಕು ಅನ್ನುವಂತಹ ಒಂದು ದೃಢ ನಿರ್ಧಾರದಿಂದ ನೀವು ಈ ಸರ್ಕಾರಿ ಶಾಲೆಗೆ ಬರಬೇಕಾಗ್ತದೆ. ಇವತ್ತಿನ ಒಂದು SSLC ಫಲಿತಾಂಶದಲ್ಲಿ ಸರ್ಕಾರಿ ಶಾಲೆಗಳನ್ನು ಒಂದು ಇತಿಹಾಸದ ಪುಟದಲ್ಲಿ ದಾಖಲೆ ಮಾಡಿರ್ತಕ್ಕಂಥ ಟಾಪರ್ಸ್ ಹೆಣ್ಣು ಮಗಳು ಓದಿದ್ದು ಎಲ್ಲಿ ಅಂತ ನೀವೆಲ್ಲರೂ ತಿಳ್ಕೊಂಡಿದ್ದೀರ ಅಂತ. ಓದಿದ್ದನ್ನು ಸರ್ಕಾರಿ ಮೊರಾರ್ಜಿ ವಸತಿಯುತ ಶಾಲೆಯಲ್ಲಿ. ಇವತ್ತು ಏನೆಲ್ಲ ಶಾಲೆಗಳನ್ನು ತನ್ನ ಎಲ್ಲೆ ಮೀರಿ ಮಕ್ಕಳನ್ನು, ಪೋಷಕರನ್ನು ಮನಸೆಳೆಯುವ ರೀತಿಯಲ್ಲಿ ಶೃಂಗಾರ ಮಾಡಿಕೊಂಡಂತಹ ಖಾಸಗಿ ಶಾಲೆಗಳಲ್ಲೂ ಕೂಡ ಶಿಕ್ಷಣದ ಗುಣಮಟ್ಟ ಕಾಪಾಡ್ಕೊಳ್ಳಿಕ್ಕಾಗಲ್ಲ. ಓದುವಂತಹ ಮನಸ್ಸಿತ್ತು ಅನ್ನೋದಕ್ಕೆ ಅಂಕಿತ ಗುರುತರವಾಗಿ ನಿಮ್ಮೆಲ್ಲರಿಗೂ ಮಾದರಿಯಾಗುವಂಥ ನನ್ನ ಭಾವನೆ. ಹಾಗಾಗಿ ಈ ಶಾಲೆ ಬಗ್ಗೆ ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಒಂದು ವಿದ್ಯಾರ್ಥಿನಿಯರ ದಾಖಲಾತಿ ಇರ್ತಕ್ಕಂಥ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಶಾಲೆ ಅನ್ನುವಂತಹ ಹೆಮ್ಮೆ ಹೋಗಿ ಬದುಕಿನಲ್ಲಿರ್ತಕ್ಕಂಥ ನಾವು ಕೂಡ ಹೆಮ್ಮೆ ಪಡ್ತೀವಿ.
ವಿದ್ಯಾರ್ಥಿ ಫಸ್ಟ್ ಮೊದಲು ವಿದ್ಯಾರ್ಥಿ.
ಶಿಕ್ಷಣದ ಥರ ಈ ಚಟುವಟಿಕೆಗಳನ್ನು ಆಧಾರವಾಗಿರ್ತಕ್ಕಂಥ ಈ ಶಾಲೆಯ ಬಗ್ಗೆ ಒಂದು ತಾಯಮ್ಮಗೆ ದಾಖಲಾತಿಯ ಹೆಗ್ಗಳಿಕೆ ಅಂತ ಮೊನ್ನೆನೂ ಕೂಡ ನಿಮ್ಮ ಅಕ್ಕಂದಿರಾಗ್ಬೋದು, ನಿಮಗೆ ಒಂದು ರೀತಿಯ ಮಾದರಿ ಅನಿಸ್ಬೋದು. ಅವರೆಲ್ಲರೂ ಕೂಡ ರಜೆ ಇದ್ದವತ್ತು ಆ ಸಮಯದಲ್ಲಿ ಈ ಶಾಲೆಯಲ್ಲಿ ಕಲಿತು ಹೋಗಿರ್ತಕ್ಕಂಥವ್ರು, ಒಂದು ಉತ್ತಮವಾದ ಸ್ಥಾನದಲ್ಲಿದ್ದು ಉದ್ಯೋಗದಲ್ಲಿರ್ತಕ್ಕಂಥವ್ರು ಈ ಶಾಲೆಯನ್ನು ನೋಡಿ ಆನಂದಕ್ಕೋಸ್ಕರ ಅವರು ಈ ಶಾಲೆಯನ್ನು ನೋಡಲಿಕ್ಕೆ ಬಂದಿದ್ರು. ರಜೆ ಆ ಸಮಯದಲ್ಲಿ ಯಾರು ಇರಲಿಲ್ಲ ಅಂತ ಹೇಳಿದ್ರು. ಅವತ್ತಿನ ಪರಿಸ್ಥಿತಿ, ಅವತ್ತಿನ ಒಂದು ವಿಚಾರದಲ್ಲಿ ನಮಗೆ ಮನೆಯಿಂದ ಬೇರೆ.